Hi friends, welcome back to our channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಮ್ಮ ಹೊಲ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ನಮ್ಮ ಹೊಲಕ್ಕೆ ಹೋಗೋಣ, ನೋಡ್ಕೊಂಬರೋರಂತೆ.
ನೀ ಕುಡಿದ್ರೇನವ?
ನಮ್ಮ ಹೊಲದಲ್ಲಿ ಏನೇನೆಲ್ಲ ಬೆಳೆಗಳು ಬೆಳೀತಿದ್ವಿ, ಇವಾಗ ಯಾವ ರೀತಿ ಇದೆ, ಮುಂಚೆ ಯಾವ ರೀತಿ ಇತ್ತು, ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಬನ್ನಿ ನೋಡ್ಕೊಂಬರೋಣ. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಯ್ತು ಅಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನನ್ನ ವಾಯ್ಸ್ ಒಂಥರ ಕೇಳ್ಬೋದು ಸ್ನೇಹಿತರೆ, ಬಾಯಲ್ಲಿ ಸ್ವಲ್ಪ ಇದು ಆಗಿರೋದ್ರಿಂದ, ಹುಣ್ಣಾಗಿರೋ ಟೈಪ್ ಆಗಿರೋದ್ರಿಂದ ಮಾತಾಡೋದಕ್ಕೆ ಸ್ವಲ್ಪ ಈ ರೀತಿ ಅನ್ನಿಸ್ತಾ ಇದೆ ಸ್ನೇಹಿತರೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆಯೇ ನಾವು ಚಿಕ್ಕಂದಿನಿಂದ ನಮ್ಮೂರಿನಲ್ಲಿದ್ದ ಜಗ್ಗನಲ್ಲಿ ಅಂತ ಕರಿತೀವಲ್ಲ ಅದು ಸ್ನೇಹಿತರೆ. ಇದ್ರಲ್ಲಿ ನೀರಂತೂ ತುಂಬಾ ಸಿಹಿ ಅಂದರೆ ತುಂಬಾ ರುಚಿಯಾಗಿರ್ತಿದ್ವು, ತುಂಬ ಚೆನ್ನಾಗಿರ್ತಿದ್ವು. ಇದೇ ನಲ್ಲಿಯಿಂದ ನೀರನ್ನು ತೊಗೊಂಡು ಹೋಗ್ತಾಯಿದ್ದೆ. ಹಾಗಾಗಿ ಅದೊಂದು ಕ್ಲಿಪ್ಪಿಂಗ್ಸ್ ಶೇರ್ ಮಾಡ್ಕೊಂಡಿದ್ದೀನಿ. ನಂತರದಲ್ಲಿ ನಮ್ಮ ಹೊಲಕ್ಕೆ ಹೋಗುವಂಥ ದಾರಿನೇ ನೋಡಿದ್ದೀರ ಸ್ನೇಹಿತರೆ, ನಾನು ಆಲ್ರೆಡಿ ಒಂದು 2-3 ಸಲ ತೋರಿಸಿದ್ದೀನಿ.
ಬೋರ್ ಲಾರಿ ಬರ್ತಾ ಇದಾನ.
ಆದ್ರೂ ಹೊಲಕ್ಕೆ ಹೋಗ್ತಾ ಇದ್ನಲ್ವ, ಹಾಗಾಗಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಊರಿಗೆ ಬಂದಾಗಿಂದ ಹೊಲಕ್ಕೆ ಹೋಗೇ ಇರಲಿಲ್ಲ, ಯಾಕಂದರೆ ಚಿರತೆ ಬಂದಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಭಯ ಪಟ್ಕೊಂಡು ಹೋಗೇ ಇರಲಿಲ್ಲ. ಏನು ಮರ ಕಾಣಿಸ್ತಾ ಇದೆಯಲ್ಲ ಈ ಕಡೆ ಎಡಗಡೆ ಸೈಡು ಈಗ ತೋರಿಸ್ತಾ, ಆ ಬಂಡೆ ಕಾಣಿಸ್ತಾ ಇದೆಯಲ್ಲ ಅಲ್ಲೇ ಸ್ನೇಹಿತರೆ ಚಿರತೆ ಬಂದಿರುವಂಥದ್ದು. ಹಾಗಾಗಿ ನಮ್ಮಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಬೇಡ ಕಡೆ ಬೇಡ ಅಂತೇಳಿ ಬೈತಾಯಿದ್ರು. ಹಾಗಾಗಿ ಹೋಗಿರಲಿಲ್ಲ. ಆದ್ರೂ ಹೊಲದ ಹತ್ರ ಹೋಗ್ಬರ್ಬೇಕು ಅನ್ನೋದಕ್ಕೋಸ್ಕರ ಬಂದಿದ್ದೀವಿ ಸ್ನೇಹಿತರೆ. ಚಿರತೆ ಇಲ್ಲೇ ಏನು ಕಾಡು ಎಲ್ಲ ಇರೋದ್ರಿಂದ ಹತ್ತ ಹತ್ರ ಇಲ್ಲೇ ತಿರ್ಗಾಡ್ಕೊಂಡಿರುತ್ತೆ. ಯಾಕಂದರೆ ಹೆಚ್ಚಿಗೆ ನಮ್ಮೂರ ಕಡೆ ಕುರಿ ಎಲ್ಲ ಹೆಚ್ಚಿಗೆ ಇರೋದ್ರಿಂದ ಕುರಿ ಹಿಡ್ಕೊಂಡ್ಬಿಡುತ್ತೆ, ಕುರಿ ಮೇಕೆ. ಹಾಗಾಗಿ ಅದಕ್ಕೆ ಒಳ್ಳೆ ಆಹಾರ ಸಿಗುತ್ತಲ್ವ, ಹಾಗಾಗಿ ಚೆನ್ನಾಗಿಲ್ಲೇ ಇದೆ ನೋಡಿ. ಈ ಮರದ ಪಕ್ಕ ಅಲ್ಲೊಂದು ಕಲ್ಲುಗಳು ಇದು ಕಾಣ್ತಾ ಇದೆ ನೋಡಿ, ಅಲ್ಲೇ ಬಂದಿರುವಂಥದ್ದು ಸ್ನೇಹಿತರೆ ಚಿರತೆ. ಹಾಗಾಗಿ ಹಾಗೆಯೇ ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಅಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ.
ಮಂಜ, ನೀನು ಹೋಗ್ಲಿಲ್ಲ ಕರೆಕ್ಟ್?
ನೀರು ಎಷ್ಟೊಂದು ವೇಸ್ಟ್ ಆಗ್ತಾವಲ್ಲ
ಕುಡಿ ಹಿಡ್ಕೊಂಡು.
ಅಪ್ಪ.
ನಾನ
ನಾವಿಲ್ಲ ಎಷ್ಟೊಂದು ಇದಾವಲ್ಲ.
ಅದ ಗಿಳಿಗಳು.
ಎಲ್ಲಿದ್ದಾವೆ?
ಏನ ಏನ?
ಗಿಳಿ ಗಿಳಿ ಇಲ್ಲ ಅದ್ರಲ್ಲ ಅಲ್ಲಿ.
ಅವಳಿಲ್ಲ.
ಯಾವ ಅಕ್ಕಿ ಇಟ್ಟಿರೋದಪ್ಪ ಗೂಡಿದು? ಬೆಳವನ ಅಕ್ಕಿ ಕಣೋ. ಸಣ್ಣ ಅಕ್ಕಿ ಬರ್ತಾವಲ್ಲ, ಆ ಅಕ್ಕಿ ಇಟ್ಟಿರುತ್ತೆ. ಎರಡೋ ಮೂರೋ ಮೊಟ್ಟೆ ಇಟ್ಟಿರುತ್ತೆ ಅಷ್ಟೇ. ಪುಟ್ಟದಾದ ಗೂಡು. ಅದೇನು ಮಾಡುತ್ತೆ, ಮರಿ ಮಾಡ್ಕೊಂಡು ಆರೋಗುತ್ತೆ.
ಆರು.
ನಾವಂತೂ ಸಣ್ಣ ಹುಡುಗರಿದ್ದಾಗ ಸಖತ್ತು.
ಏನ್ರ ಗೊತ್ತಿಲ್ಲ.
ಹೌದಾ?
ಪಾರಿವಾಳ.
ಪಾರಿವಾಳ ಅಲ್ಲ.
ಏನ್ರ ಗೊತ್ತಿಲ್ಲ, ಅಣ್ಣ. ಓಡ್ ಓಡೆ ಹೋಗೋ ಕೈ ಸಿಗದಂಗೆ. ಇಲ್ಲಿ ಬರ್ತಾ ಪಾರಿವಾಳಗಳು ಕಟ್ಟೋ.
ಹಾಂ, ಇದಲ್ಲ.
ನಿಮ್ಮಜ್ಜಿ ಸೆಲ್ಫಿ ಬಾ.
ಕಟ್ ಮಾಡಪ್ಪ, ಸಣ್ಣದೊಂದು ಕುಡ್ಲು ತಗೊಂಬಂದ್ರೆ ಕಟ್ ಮಾಡ್ಬೋದಿತ್ತು.
ಸಾಕಿಲ್ಲ ಅಂದ್ರೆ ಅರ್ಥ.
ಯಾಕ ಇಟ್ಕೊಂಡ್ ಬರ್ತಾರ ನಿನ್ ದೇವ್ಗಳು?
ಚೂಪನ್ ಕಲ್ ತಗೋ.
ನಾಯಿ ಸರಿಯಾಗಿ ಇಕ್ಕಿದ್ವಿ ಒಳೋಗಿ.
ನಮ್ಮ ಹೊಲ ಸ್ನೇಹಿತರೆ ಇದು ನೋಡಿ ಹೇಗಿದೆ. ಎಲ್ಲ ಉಳುಮೆ ಮಾಡ್ತಾ ಇಲ್ಲ, ಬಿಟ್ಟಿರೋದ್ರಿಂದ ಹಾಗೆ ಎಲ್ಲ ಇದಿದೆ. ಅದು ಬಂದ್ಬಿಟ್ಟು ಫಸ್ಟ್ನೇ ಚಿಕ್ಕಪ್ಪ ಹೋಗಿರುವಂಥದ್ದು. ಇದು ಬಂದು ಎರಡನೇ ಚಿಕ್ಕಪ್ಪ ಅವ್ರದ್ದು ಭಾಗ ಸ್ನೇಹಿತರೆ. ಇದು ಮಾಡೋರಿಲ್ಲ, ಅವ್ರು ಬೆಂಗಳೂರಲ್ಲಿರೋದ್ರಿಂದ ಮಾಡಿಸೋದಿಲ್ಲ, ಏನಿಲ್ಲ, ಹಾಗೆ ಬಿಟ್ಟಿದ್ದಾರೆ. ಅದಕ್ಕೆ ಈ ರೀತಿಯಾಗಿದೆ.
ಯಾರು ಕಳ್ಳ ತೆಗ್ದಾರೆ?
ಹಾಗೆ ನೆಕ್ಸ್ಟ್ ಇದು ಬಂದ್ಬಿಟ್ಟು ನಮ್ಮದು ಸ್ನೇಹಿತರೆ, ನಮ್ಮ ಅಪ್ಪನ ಭಾಗ, ನನ್ನ ಭಾಗ. ತೆಂಗಿನ ಗಿಡ ಇಟ್ಟಿದ್ದಾರೆ, ಮಾವಿನ ಗಿಡ ಇಷ್ಟೆಲ್ಲ ಇರೋದ್ರಿಂದ ಮಾವಿನಕಾಯಿ ನೋಡಿ ಯಾವ ರೀತಿ ಆಗ್ಬಿಟ್ಟಿದೆಯಲ್ಲ. ನಮ್ಮಮ್ಮ ಏನು ಮಾಡ್ತಾರೆ, ಎಲ್ಲ ಗೇಯಿಸೋದ್ರಿಂದ ಸ್ವಲ್ಪ ಚೆನ್ನಾಗಿದೆ ಸ್ನೇಹಿತರೆ. ಚಿಕ್ಕ ಚಿಕ್ಕ ಎಲ್ಲ ಮಾವಿನಕಾಯಿಗಳು ನೋಡಿ ಎಷ್ಟು ಚೆನ್ನಾಗಿದೆ. ಹಣ್ಣು ಮಾತ್ರ ತುಂಬ ರುಚಿ, ಅಂದರೆ ಎಷ್ಟು ಸ್ವೀಟ್ ಇರ್ತವೆ. ಇದು ಕಲರ್ ಪಿಂಕ್ ಕಲರ್ ಬರುತ್ತೆ ಹಣ್ಣಾದಾಗ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದು ಹಣ್ಣು. ಮಳೆ ಇಲ್ಲದೆ ಇರೋದ್ರಿಂದ ಇಷ್ಟು ಚಿಕ್ಕ ಚಿಕ್ಕ ಕಾಯಿಗಳಿದೆ ನೋಡಿ. ಅಲ್ಲಿ ಎಲ್ಲ ಗಿಣಿ ಎಲ್ಲ ಯಾವ ರೀತಿಯಾಗಿ ಎಲ್ಲ ತಿಂದ್ಬಿಟ್ಟು ಪಕ್ಷಿಗಳೆಲ್ಲ ತಿಂದು ತಿಂದು ಹಾಕಿದ್ದಾವೆ. ನಮ್ಮಮ್ಮ ಹೇಳ್ತಾಯಿದ್ರು ಈ ರೀತಿಯಾಗಿದೆಲ್ಲ ಹಣ್ಣಾದ್ಮೇಲೆ ಇನ್ನೂ ಎಷ್ಟು ಕಲರ್ ಇರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ನಮ್ಮಮ್ಮ ಹೇಳ್ತಾಯಿದ್ರು ಕಿತ್ಕೊಂಡು ಬರಬೇಡ್ರಿ ಪಕ್ಷಿಗಳು, ಹಕ್ಕಿ ಪಕ್ಷಿಗಳಿಗೆ ಏನೂ ಊಟ ಇಲ್ಲ, ತಿಂದ್ಬಿಡ್ಲಿ ಎಲ್ಲ ಅಂತೇಳಿ. ತೆಂಗಿನ ಗಿಡ ನೋಡಿ ಎಲ್ಲ ಕುರಿಗಳು ದನ ಎಲ್ಲ ಕಡಿಯೋದ್ರಿಂದ ಅವು ಇದಾಗಿದ್ದಾವೆ. ಆರೈಕೆ ಮಾಡಿದ್ರೆ ಚೆನ್ನಾಗಿರ್ತವೆ ಸ್ನೇಹಿತರೆ. ಈ ಸಲ ಎಲ್ಲ ಗಿಡನೂ ಫಸಲಾಗಿದ್ದಾವೆ ನೋಡಿ, ಚಿಕ್ಕ ಚಿಕ್ಕ ಮಾವಿನಕಾಯಿಗಳು. ನಮಗೆ ದೂರ ಅಲ್ವಾ, ಹಾಗಾಗಿ ಗುಡ್ಡ ನೋಡಿ ಸ್ನೇಹಿತರೆ ಇಷ್ಟೇ ಹತ್ರನೇ ಕಾಣುತ್ತೆ. ಹೋದ್ಸಲ ನಮ್ಮ ತಮ್ಮವರು ಹೂ ತೊಗೊಂಡು ಬರೋಕ್ಕೆ ಹೋಗಿದ್ರಲ್ಲ, ಇದೇ ಹೂವಿನ ಗಿಡಗಳು. ಹಾಗೇನೆ ನಾವು ಬಂದು ಹೋಗಿದ್ದಾದಮೇಲೆ ನೋಡಿ ಬಂದು ಹೋದಾದ್ಮೇಲೆ ಇಲ್ಲೇ ನೋಡಿ ಸ್ನೇಹಿತರೆ, ಇಲ್ಲೇ ಇದು ಬಂದಿರುವಂಥದ್ದು. ಬಂಡೆಯಲ್ಲಿ ತೆಂಗಿನ ಗಿಡಗಳು ಕಾಣ್ತಾ ಇದೆಯಲ್ಲ, ಇಲ್ಲೇನು ಆಗ ಅಲ್ಲಿ ಊರ ಹತ್ರಕ್ಕೇನೆ ಚಿರತೆ ಬಂದಿದೆ. ತುಂಬ ಅಂದರೆ ತುಂಬ ಭಯ ಆಗ್ಬಿಟ್ಟಿತ್ತು. ಯಾಕಂದರೆ ಹೂವು ಇನ್ನೂ ಇದಾವೆ ನೋಡಿ ಸ್ನೇಹಿತರೆ, ದೊಡ್ಡ ಗಿಡ ಇದೆಯಲ್ಲ ನೋಡಿ, ಇದರಲ್ಲಿ ಹೂವು ಕಾಣಿಸ್ತಾ ಇದೆ ಬೆಳ್ಳಗೆ, ತುಂಬ ಚೆನ್ನಾಗಿರುತ್ತೆ. ಚಿರತೆ ಬಂದಿತ್ತಲ್ಲ, ತುಂಬಾ ಭಯ ಆಗ್ಬಿಡ್ತು ಚಿರತೆ ಬಂದಿತ್ತು ಅಂತ ಹೇಳಿದ್ರು. ಹಾಗಾಗಿ ಇಬ್ಬರು ತಮ್ಮಂದಿರು ಹೋಗಿದ್ರು. ಇಷ್ಟು ಭಯ ಆಯಿತು ಅಂದರೆ ಅಷ್ಟು ಭಯ ಅಂದರೂ ಭಯ ಅನ್ನಿಸ್ಬಿಡ್ತದೆ ಈಗಂತೂ. ಅದು ಈಗ 5 ವರ್ಷದ 4 ವರ್ಷದ ಹಿಂದೆ ಬಂದಿದ್ದು ಸ್ನೇಹಿತರೆ, ಅದು ಹೋಗೇ ಇಲ್ಲ. ಚಿರತೆ ಇಲ್ಲೇ ಇದೆ, ಯಾರೂ ಅರಣ್ಯ ಇಲಾಖೆಗೆ ಏನೂ ಕಂಪ್ಲೇಂಟ್ ಮಾಡೋ ಹಾಗಿಲ್ಲ, ಮಾಡ್ತಾ ಇಲ್ಲ. ಹಾಗಾಗಿ ಇಲ್ಲೇ ಸೇರ್ಕೊಂಡ್ಬಿಟ್ಟಿದೆ ನೋಡಿ. ಇವೆಲ್ಲ ಹಂದಿ ತಿಂದ್ಬಿಡ್ತವೆ. ಕಾಡಂದಿ ಇಲ್ಲಿ ತುಂಬ, ಇದು ಗುಡ್ಡ ಎಲ್ಲ ಹತ್ರ ಇರೋದ್ರಿಂದ ಕಾಡಂದಿ ತುಂಬ ಇರ್ತವೆ, ಕೆಳಗಡೆನೇ ಇರ್ತಾವಲ್ಲ, ಎಲ್ಲ ತಿಂದು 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 ಕಡ್ದಾಕಿ ಹೋಗ್ಬಿಡ್ತವೆ ಸ್ನೇಹಿತರೆ. ನೋಡಿ, ಈ ಮರ ಅಂತೂ ತುಂಬಾ ಚೆನ್ನಾಗಾಗಿದೆ ಈ ಸಲ, ಎಷ್ಟು ಚೆನ್ನಾಗಿ. ಇದಂತೂ ಇದು ಲಾಸ್ಟಿಗೆ ಬರುತ್ತೆ ಸ್ನೇಹಿತರೆ, ಇದು ಫಸ್ಟ್ಗೆ ಬರಲ್ಲ ಇದು ಹಣ್ಣು, ಲಾಸ್ಟಿಗೆ ಬರುವಂಥದ್ದು. ಹಾಗೆಯೇ ಇದು ಬಂದು ಅಷ್ಟೇ, ಇದು ಲಾಸ್ಟಲ್ಲಿ ಬರುವಂಥದ್ದು. ಎಲ್ಲ ಹಣ್ಣಿನ ಸೀಸನ್ ಎಲ್ಲ ಮುಗ್ದು ಇನ್ನೇನು ಕೊನೆ ಆಗ್ತಾಯಿದೆ ಅನ್ನೋ ಟೈಮಲ್ಲಿ ಬರ್ತವೆ ಇವು ಹಣ್ಣುಗಳೆಲ್ಲ. ಹಾಗೆಯೇ ನೆಕ್ಸ್ಟು ಹಾಗೆಯೇ ಇದು ಬಂದು ಸ್ನೇಹಿತರೆ, ಮೈಸೂರು ಗುಂಡ, ಮೈಸೂರು ಗುಂಡ ಅಂತಲೇ ಕರೀತಾರೆ. ಎಷ್ಟು ದಪ್ಪ ಆಗುತ್ತೆ ಹಣ್ಣು ಅಂದರೆ, ನಾವೇನು ರಾಗಿ ಮುದ್ದೆ ಕಟ್ತೀವಲ್ಲ ಅದಕ್ಕಿಂತ ಒಂದೂವರೆ ಮುದ್ದೆ ಸೇರಿಸಿರೋ ಒಂದು ಎಷ್ಟು ಇದು ಬರುತ್ತಲ್ಲ ಅಷ್ಟು ದಪ್ಪ ಬರುತ್ತೆ ಒಂದು ಹಣ್ಣು. ರುಚಿ ಅಂದರೆ ಇದ್ರಾಗೆ ಏನು ವಾಟೆ ವಾಟೆ ಅಂತೀವಲ್ಲ, ಅದು ಇಷ್ಟೇ ಇಷ್ಟು ಚಿಕ್ಕದಿರುತ್ತೆ. ಹೂವನು ನೋಡಿ ಇನ್ನೂ ಆಗ್ತಾಯಿದೆ ನೋಡಿ ಹೂವು. ಹಾಂ ನೋಡಿ, ಹೋಗು, ಇಲ್ಲ ಆ ಕಡೆಯಿಂದ ಹೋಗು, ಇಲ್ಲಿ ಜಾರುತ್ತೆ. ಇಷ್ಟೇ ಎಷ್ಟಿರುತ್ತೆ ಇದ್ರದ್ದು ಹೊಟ್ಟೆ ಬಂದ್ಬಿಟ್ಟು. ಆ ಹಣ್ಣು ಮಾತ್ರ ಬರೀ ಕಂಡ, ಇಷ್ಟು ಸಿಹಿ ಅಂದರೆ ಅಷ್ಟು ಸಿಹಿಯಾಗಿರುತ್ತೆ ಸ್ನೇಹಿತರೆ. ಈ ಹಣ್ಣು ಮಾತ್ರ ತುಂಬಾ ರುಚಿ. ಅಂದರೆ ಯಾವೂ ನಮ್ಮ ಮಾವಿನ ಗಿಡದಲ್ಲಿ ಹುಳ ಯಾವುದೂ ಆಗೋದಿಲ್ಲ, ಹಣ್ಣು ಬಂದುಬಿಟ್ಟು ತುಂಬಾ ಭಾಳ ಚೆನ್ನಾಗಿರುತ್ತೆ. ನಾನು 6ನೇ ಕ್ಲಾಸಲ್ಲಿದ್ದಾಗ ನಮ್ಮ ತಾತ ಬೆಳೆಸಿದಂಥ ಗಿಡಗಳು ಸ್ನೇಹಿತರೆ. ನಾನು 6ನೇ ತರಗತಿ ಓದೋ ಟೈಮಿಗೆ ಗಿಡಗಳನ್ನು ಬೆಳೆಸಿದ್ದು ಸ್ನೇಹಿತರೆ. ಆ ಟೈಮಲ್ಲಿ ನಮ್ಮ ತಾತ ಲೋನ್ ಕೊಡ್ತಾರಲ್ವ, ಅದ್ರ ಮುಖಾಂತರ ತೊಗೊಂಡು ಬಂದು ಗಿಡಗಳನ್ನು ನೆಟ್ಟಿದ್ದು ಸ್ನೇಹಿತರೆ. ನಾನು ಇಲ್ಲಿಂದ ಆಗ್ಲೋಡಿಗೆ ಸ್ಕೂಲಿಗೆ ಹೋಗ್ಬೇಕಿತ್ತಲ್ವ, ಹೋಗೋ ಟೈಮಿಗೆ ಪ್ರತಿದಿನ ನಮ್ಮ ಅತ್ತೆ ಮಕ್ಕಳು ಅವರೂ ಇಟ್ಟಿದ್ರು. ಆದ್ರೂ ಎಲ್ಲ ಜೊತೆಯಲ್ಲಿ ಬಂದು ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಹೋಗ್ತಾ ಇದ್ದು ಸ್ನೇಹಿತರೆ. ಅಲ್ಲಿ ಕಟ್ಟೆ ಇದೆಯಲ್ವ, ಆ ಕಟ್ಟೆಯಿಂದ ನೀರು ತೊಗೊಂಡು ಬಂದು ಹಾಕ್ತಾಯಿದ್ವಿ.
ಅದ್ರ ಹಾಕಿದ್ರು ಫಲವಾಗೇನೆ ಇವತ್ತು ನಾವು ನೀರು ಹಾಕಿದ್ರು ಫಲನೇ ಅಂತ ಅನ್ಬೋದು. ಇವತ್ತು ನನ್ನ ಮಕ್ಕಳು ಎಲ್ಲರೂ ತಿಂತಿದ್ದಾರೆ ಸ್ನೇಹಿತರೆ ಹಣ್ಣು. ಅದು ಒಂದು ತುಂಬಾ ಖುಷಿ. ಯಾಕೆ ಬೀಳ್ಸಿದ್ರಿ?
ಬಿತ್ತದೆ.
ನಾನು ತಗೊಂಡು ಬಾ, ಆಮೇಲೆ ತಗೊಂಡು ಬರೋ ಅಂತ ತಗೊಬರೋ ಟೈಮಿಗೆ. ನಾವು ಯಾವುದನ್ನೇ ಒಂದು ಎಷ್ಟು ಚೆನ್ನಾಗಿ ಇದನ್ನು ಮಾಡ್ತೀವಿ, ಆರೈಕೆ ಮಾಡ್ತೀವಿ, ಅದ್ರದ್ದು ಫಲ ಖಂಡಿತ ಸಿಗುತ್ತೆ ಅನ್ನೋದಕ್ಕೆ ನಮ್ಮ ಹೊಲನೇ ಒಂದು ಉದಾಹರಣೆ. ಹಲ್ಸಿನ ಮರ ಎಲ್ಲ ಒಣಗೋಗಿದೆ. ಒಣಗೈತೇನಪ್ಪ ಇದು ಹಲ್ಸಿನ ಮರ?
ಯಾವ್ದಿದ? ಹ್ಞೂ, ಒಣಗೋಯ್ತು.
ಒಣಗೋಗೈತೇನಲ್ಲ.
ಹ್ಞೂ.
ನಮ್ಮ ತಾತ ಇರೋವರೆಗೂ ಒಂದು ಸಲನೂ ಬೀಳ್ ಬಿಡ್ತಾ ಇರಲಿಲ್ಲ ಸ್ನೇಹಿತರೆ. ಇನ್ನು ಮೇಲ್ಗಡೆ ಕಣ ಇದೆ ಇದು, ಇನ್ನು ನೆಕ್ಸ್ಟ್ ಒಂದು ಇದು ಗದ್ದೆ ಬರುತ್ತೆ, ಮೇಲ್ಗಡೆ ಕಣ ಇದೆ. ಆದರೆ ಮಾಡ್ತಾ ಇಲ್ಲ, ಮಾಡದೇ ಇರೋದ್ರಿಂದ ಈ ರೀತಿಯಾಗಿದೆ ಸ್ನೇಹಿತರೆ ಎಲ್ಲ.
ಓನಮ್ಮ.
ನಮ್ಮ ತಾತ ಇರೋವರೆಗೂ ನಮ್ಮ ಹೊಲದಲ್ಲಿ ಇದರಲ್ಲಿ ಶೇಂಗಾ ಅಂತ ಎಷ್ಟು ಗಟ್ಟಿ ಇರುತ್ತೆ ಅಂದರೆ ಹಿಂಗೆ ಕಲ್ಲಿಗೆ ಕುಟ್ಟಿದ್ರೂ ಇದು ಓಪನ್ ಆಗಲ್ಲ, ಆ ಥರ ಗಟ್ಟಿ ಇರುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ಅಲಸಂಡೆ, ಅವರೆಕಾಳಂತೂ ಎಷ್ಟು ಅಷ್ಟು ಬೆಳೀತಾ ಇದ್ರು. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ವ, ನನಗೆ ಯಾಕೆ ಇಷ್ಟ ಅಂತಂದರೆ ಪ್ರತಿಯೊಂದನ್ನು ಎಲ್ಲದನ್ನು ಬೆಳೀತಾ ಇರ್ತಿದ್ವಿ. ಹಾಗಾಗಿ ತುಂಬ ಇಷ್ಟ ನನಗೆ ಎಲ್ಲ ಕಾಳನ್ನು ತಿಂದು ಬೆಳೆದು. ಹಾಗೇನೆ ನಾವು ಇದರಲ್ಲೆಲ್ಲ ಹೊಂಗೆ ಮರಗಳು ಎಲ್ಲ ಇರ್ತಾಯಿತ್ತು. ಹೊಲಕ್ಕೆ ನೋಡಿ ಮನೆಗಳು ಇಲ್ಲೇ ಕಾಣಿಸ್ತಾ ಇದೆ, ಅಲ್ಲಿ ಇಲ್ಲಿದೆ, ಇಲ್ಲೇನೆ ಹೊಲ ಬಂದ್ಬಿಡ್ತಾ ಇದ್ವಿ. ಹಾಗಾಗಿ ತುಂಬಾ ಖುಷಿ ನನಗಿಷ್ಟ ಸ್ನೇಹಿತರೆ. ಏನೋ ಒಟ್ಟಿನಲ್ಲಿ ನಮ್ಮೂರು ಈ ಗುಡ್ಡ ಬೆಟ್ಟ ನೋಡ್ತಾಯಿದ್ರು ನೋಡಿ, ಹೇಗೆ ಯಾರಿಗಿಷ್ಟ ಆಗೋದಿಲ್ಲ ಹೇಳಿ ಸ್ನೇಹಿತರೆ. ಈ ಗುಡ್ಡದಲ್ಲಿ ಎಷ್ಟು ಸಲ ಬಿದ್ದಿದ್ದೀನಿ ನಾವು ಮೇಲ್ಗಡೆಯಿಂದ, ಫುಲ್ ಮೇಲೆಲ್ಲ ಓಡಾಡಿದ್ದೀನಿ ಸ್ನೇಹಿತರೆ. ಅಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ಅಲ್ಲಿ ಕಲ್ಲಿನ ಬಂಡೆ ಸಂದಲ್ಲಿ ಹೆಜ್ಜೆನಿರ್ತಾ ಇದ್ವು. ಹಾಗೇನೆ ಅಲ್ಲಿ ಒಂದು ದೇವಸ್ಥಾನ ಇದೆ ಸ್ನೇಹಿತರೆ, ಅದ್ರ ಮೇಲ್ಗಡೆ ದೇವಸ್ಥಾನ ಇದೆ. ಹತ್ತೋದು ತುಂಬಾ ಕಷ್ಟ. ಇವತ್ತಿಗೂ ಸಹಿತ ಒಂದು ವರ್ಷಕ್ಕೊಂದ್ಸಲ ಏನೋ ಒಟ್ಟು ಗೊತ್ತಿಲ್ಲ, ದೇವ್ರು ಅಲ್ಲಿ ಇದನ್ನ ಮಾಡ್ತಾರೆ ಸ್ನೇಹಿತರೆ. ಪೂಜೆ ಎಲ್ಲ ಮಾಡಿ ಅಲ್ಲಿ ಎಲ್ಲ ಪ್ರಸಾದ ಎಲ್ಲ ಇದನ್ನ ಮಾಡ್ತಾರಲ್ಲಿ. ಆ ಎರಡು ಇದು ಸಂಧಿಯಲ್ಲಿ ಕಾಣ್ತಾ ಇದೆಯಲ್ಲ, ಅದ್ರ ಸಂಧಿಯಲ್ಲಿ ದೇವಸ್ಥಾನ ಇದೆ. ತುಂಬಾ ಇಷ್ಟೆಷ್ಟು ಜಾಗದಲ್ಲಿ ಅಲ್ಲಿ ನೋಡೋದಕ್ಕೆ ಈ ಥರ ಕಾಣಿಸ್ತಾ ಇದೆ, ಅದರಲ್ಲಿ ಸಮವಾದ ಜಾಗ ಇದೆ, ತುಂಬಾ ಚೆನ್ನಾಗಿದೆ. ನೋಡ್ಬೇಕನ್ಸಲ ನಮ್ಮ ಅಮ್ಮನ ಕರ್ಕೊಂಡು ಒಂದ್ಸಲ ಕಟ್ಕಿಗೆ ಹೋದಾಗ ಎಷ್ಟು ಸಲ ಹೋಗಿದ್ದೀನಿ ಸ್ನೇಹಿತರೆ, ನೋಡ್ಬೇಕಂತೇಳಿ ಕ್ಯೂರಿಯಾಸಿಟಿ ಕರ್ಕೊಂಡು ಹೋಗಿದ್ದೆ. ಹೋಗಿ ಅಲ್ಲಿಂದ ಬಿದ್ದುಬಿಟ್ಟಿದ್ದೆ ಸ್ನೇಹಿತರೆ. ಎಷ್ಟು ಸಲ ಬೀಳ್ತಾ ಇದ್ವಿ, ತುಂಬ ಸಲ ಬೀಳ್ತಾ ಇದ್ವಿ. ಹಾಗೇನೆ ಕರಡಿದಿಲ್ಲೆಲ್ಲ ಬರುತ್ತೆ ಸ್ನೇಹಿತರೆ, ಕರಡಿಗಳೆಲ್ಲ ಓಡಾಡ್ತಾ ಇದ್ವಿ. ಇದು ಏನು ನಮ್ಮಲ್ಲ ಇಲ್ಲಿದೆಯಲ್ಲ, ಇಲ್ಲೆಲ್ಲ ಕರಡಿಗಳು ಬರ್ತಾ ಇದ್ವು ಸ್ನೇಹಿತರೆ. ಇಲ್ಲೆಲ್ಲ ಕರಡಿಗಳು ತುಂಬ, ಅಂದ್ರೆ ನಮಗೆ ಅವಾಗೇನು ಭಯ ಇರಲಿಲ್ಲ, ಏನಿಲ್ಲ. ಇಲ್ಲೆಲ್ಲ ಅದು ತನ್ನ ಮರಿಗಳ್ನು ಕರ್ಕೊಂಡು ಬಂತು ಅಂದರೆ ಇಷ್ಟು ನಿಂತ್ಕೊಂಡು ನೋಡ್ತಾ ಇದ್ವಿ.
ಅದೆಲ್ಲ ತುಂಬಾ ಮೆಮೊರಿ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ನಾನಿಲ್ಲಿ ಬಂದೆ ಅಂದರೆ ನನಗೆಲ್ಲ ಅದು ತುಂಬಾ ನೆನಪಾಗ್ತಾ ಇರುತ್ತೆ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಮಳೆಗಾಲದಲ್ಲಿ ನೋಡ್ತಾ ಇದ್ರೆ ಇನ್ನೂ ತುಂಬಾ ಖುಷಿಯಾಗುತ್ತೆ. ಬರಲ್ವಲ್ಲ ನಾನು, ಹಾಗಾಗಿ ಎಲ್ಲದನ್ನು ಸ್ವಲ್ಪ ಇದು. ಆದರೆ ನೆನಪು ಮಾತ್ರ ಖಂಡಿತವಾಗ್ಲೂ ಯಾವತ್ತೂ ಮರೆಯೋದಕ್ಕಾಗಲ್ಲ, ಎಲ್ಲಾದ್ರೂ ನೆನಪು ಎಲ್ಲ ಇರುತ್ತೆ. ಇದು ಮರಗಳು ನಮ್ಮ ತಾತ ಇದ್ದಾಗಲಿಂದನೂ ಇದಾವೆ ಸ್ನೇಹಿತರೆ. ಈ ಮರಗಳು ಮಾತ್ರ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಕುರಿಗಳಿಗೆ ಎಲ್ಲ ಸೊಪ್ಪು ಬೇಕಲ್ವ, ಹಾಗಾಗಿ ತೊಗೊಂಡೋಗೋದಕ್ಕೆ ಕಟ್ ಮಾಡ್ತಾರೆ. ಆದರೆ ಎಲ್ಲವೂ ನಮ್ಮ ತಾತ ಇದ್ದಾಗಿದ್ದಾವೆ ಸ್ನೇಹಿತರೆ. ಇದರಲ್ಲೆಲ್ಲ ನಾವು ನವಣೆ ಹಾಗೆ ಕೆಂಪಕ್ಕಿ ದಡ್ಡಿ ಭತ್ತ ಅಂತ ಬರ್ತವೆ, ಆ ಭತ್ತಗಳನ್ನ ಹಾಕ್ತಾಯಿದ್ವಿ ಸ್ನೇಹಿತರೆ. ಇಲ್ಲೆಲ್ಲ ನೀರು ಹರಿತಾ ಇದ್ವು, ಚಿಕ್ಕ ಚಿಕ್ಕ ಮೀನುಗಳೆಲ್ಲ ಬರ್ತಾಯಿದ್ವು, ಹಿಡಿತಾ ಇದ್ವಿ ಸ್ನೇಹಿತರೆ. ಅವಾಗ ತುಂಬಾ ಅದೇ ಅನುಭವಿಸಿದ್ರು ಅಷ್ಟೇ ಸ್ನೇಹಿತರೆ, ಹೇಳೋದಕ್ಕೆ ಆಗೋದಿಲ್ಲ. ಇದು ನಮ್ಮ ಅಪ್ಪಾಜಿ ಇದ್ದಾಗ ಕ್ಲೀನ್ ಮಾಡಿದಂಥದ್ದು ಅಂತ ಹೇಳ್ತಾರೆ. ನಂತರದಲ್ಲಿ ನಮ್ಮ ಅಪ್ಪನ ಜೊತೆ ನಮ್ಮ ತಾತ, ತಂದೆ ಜೊತೆ ಮಕ್ಕಳು, ಮಕ್ಕಳ ಜೊತೆ ತಂದೆ ಇದ್ದೇ ಇರ್ತಾರಲ್ವ, ಹಾಗಾಗಿ ಆವತ್ತು ಇದನ್ನು ಮಾಡಿದ್ದು. ಆಮೇಲೆ ನಮ್ಮ ಚಿಕ್ಕಪ್ಪರು ಎಲ್ಲ ಇದನ್ನು ಮಾಡಿದ್ರು ಅಂತ ಹೇಳ್ತಾಯಿದ್ರು. ನಮ್ಮಪ್ಪ ಮಾಡಿದ ಆಸ್ತಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದ್ರ ಹಿಂದೆ ಇನ್ನೂ ನಮ್ಮದು ಹೊಲ ಇತ್ತು ಸ್ನೇಹಿತರೆ, ಗುಡ್ಡದ ಹಿಂದೆ. ಅದನ್ನೆಲ್ಲ ಅವಾಗಿನ ಇದರಲ್ಲಿ ಹಣದ್ದು ಪ್ರಾಬ್ಲಮ್ ಅಲ್ವ, ಹಾಗಾಗಿ ಎಲ್ಲ ಮಾರ್ಕೊಂಡಿದ್ದಾರೆ ಸ್ನೇಹಿತರೆ. ಇಲ್ಲ ಅಂದಿರೋ ನಮ್ಮದು ಇಷ್ಟೊತ್ತಿಗೆ ದೊಡ್ಡದಲ್ಲಿ ತೋಟ ಇದೆಯಲ್ಲ, ಆ ರೀತಿಯಾಗಿ ತೆಂಗಿನ ತೋಟ ಎಲ್ಲ ಇತ್ತು. ಇದು ಬಿಟ್ಟು ಮನೆ ಹತ್ರ ಸ್ವಲ್ಪ ಹಾಗೆಯೇ ಊರಿಂದ ಬರ್ತಾ ರೋಡ್ ಬರ್ತಲ್ಲ, ಅಲ್ಲೊಂದು ಸ್ವಲ್ಪ ಇದೆ. ಸಾಕು ಸ್ನೇಹಿತರೆ, ನಮ್ಮ ಅಗತ್ಯಕ್ಕೆ ಎಷ್ಟು ಬೇಕು ಅಷ್ಟು ಸಾಕು, ಅತಿಯಾಗಿ ಆಸೆ ಪಡಬಾರ್ದಲ್ಲ. ಹಾಗಾಗಿ ಅದು ಎದಕ್ಕೆ ತಗೊಂಡಪ್ಪ?
ಒಲೆ.
ಆ ಕಡೆದ್ರಾಗ ಆಗ್ಯಾವನ ಕಾಯಿ ಅಲ್ಲಿ
ಎದ್ರಾಗ ಆಗಿಲ್ಲ.
ಪೀಚು.
ಎಲ್ಲ ಕುಡುಕ್ ನನ್ ಮಕ್ಳು ಬಂದ್ ಬಂದ್ ಕಿತ್ಕೊಂಡೋಯ್ತು ಒಂದೊಂದು ಎರಡು ಎರಡು.
ಹಾಂ,
ಅವ್ರಿಗೆ
ಎಣ್ಣೆ ಕುಡಿಯಕ್ಕೆ ನೆಂಚ್ಕೊಂತಾರ ಅದ್ರ ಜೊತೆಗೆ.
ಕೊಡಕ್ ನನ್ನ ಮಕ್ಳು ನೀನು ಬರ್ತೀಯ ಮತ್ತೆ ಅದ್ರೊಳಗೆ.
ಏಯ್
ಸಣ್ಣ ಮಲ ಇದು. ಮಲ ಅಮ್ಮ.
ಮಲದ ಪಿಚ್ಗೆ
ಸಣ್ಣ ಮಲ ಮರಿ. ನಮ್ಮ ವರ್ಷ ಬಾರಿ ಹೇಳ್ತೀನಿ ಮಲ ಅಂತ.
ನೋಡಿ ಮೊಲಗಳೆಲ್ಲ ಬರ್ತಾ ಇದೆ ನೋಡಿ ಸ್ನೇಹಿತರೆ, ಚಿಕ್ಕ ಮರಿಗಳಿದ್ದು.
ಏ ರೋಡಾಗ ಕುಕ್ಕಣಿ ಎಲ್ಲ ಕೇದ್ವಾ.
ಹಂದಿ ಬಂದ್ಬಿಟ್ಟು ಯಾರು ಗನ್ನ ಹೊಡೆದ್ಬಿಟ್ಟವ್ರೆ.
ಹ್ಞೂ, ಎಲ್ಲಿ?
ಇಲ್ಲಿ ಬಂದು ಮನಿಕೊಂಬಿಟ್ಟೆ ಹಂದಿ ನೋವಿಗೆ ಈ ಬೇಲಿ ಒಳಗೆ.
ಹ್ಞೂ, ಈ ಬೇಲಿ ಒಳಗ?
ಹ್ಞೂ, ಅಮ್ಮ ಏನು ಹ್ಞೂ ಗೀತವ ಇನ್ಯಾರೋ ಬಂದವ್ರೆ.
ಹಾಂ, ಇಲ್ಲ.
ಚಂದು
ಹಾಂ
ಆಮೇಲೆ ಗೊಡ್ರ ಗೊಡ್ರ ಅಂದ್ಬಿಡ ಅದು
ರಾಮ
ಹಾಂ,
ಅಂತಿದ್ ಹೆಂಗೆ ಇವ್ರು ಎದ್ದು.
ಗಿಣಿಗಳೆಲ್ಲ ತಿಂತಾವಲ್ಲ, ಅದಕ್ಕೆ ಬರ್ತಾ ಇದ್ದಾನು.
ಹ್ಞೂ, ಅದು ಅಲ್ಲಿ ಮ್ಯಾಲ ಹೊಡೆದ್ರ ಗನ್ನಾಗೆ ಗುಡ್ದಾಗೆ ಅದು ತಪ್ಪಿಸ್ಕೊಂಡ್ ಬಂದಿದ್ರು ಎಷ್ಟು ಸ್ಟ್ಯಾಂಡು
ಹಾಂ ಹಾಂ,
ಮತ್ತೆ ಓದ್ತ ಎದ್ದು ಏ ಕೊಯ್ಕೊಂಡ್ ತಿಂದ್ರು
ಓಡಾಡಿ ಆಯ್ತು. ಯಾರಿಗೂ
ನೀನ್ ಹಂಗೆ ಬರಲ್ಲ ಹೆಂಗ್ ಕಲರ್ ಅಮ್ಮನ ಮೊಬೈಲ್ ಚೇಂಜ್ ಆಗುತ್ತೆ. ಅಮ್ಮನ ಪೂರ್ತಿ ಬ್ಯಾಕ್ ಕವರ್ ಐತಲ್ಲ ಅದು ಡಿಸ್ಪ್ಲೇ ಕಲರ್ ಪೂರ್ತಿ ಚೇಂಜ್ ಆಗುತ್ತೆ. ಏನ್ ಚೇಂಜ್ ಆಗಲ್ಲ.
ತೋಟಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಇಲ್ಲಾಂದ್ರೆ ಚಾರ್ಜಿಂಗ್ ಜಾಸ್ತಿ ಹಾಕಿ ಹಾಕಿ ಕಲರ್ ಚೇಂಜ್ ಆಗ್ತದೆ.
ಹಂಗಲ್ಲ, ಇಲ್ಲ ಅಷ್ಟೇ ಲೆನ್ಸ್ ಐತ, ಲೆನ್ಸ್ ಚೇಂಜ್ ಇದಲ್ಲ, ಇಷ್ಟು ದೊಡ್ಡದು ಬರ್ತದೆ ಲೆನ್ಸ್.
ಹಂಗಲ್ಲ ಪಿ, ಅದ್ರ ಹಿಂದೆನೇ ಇದಾಗುತ್ತೆ.
ಅಮ್ಮನ ಮೊಬೈಲ್ ಏ ಕೀಳ್ ಬರತ್ತ ಅಮ್ಮ ಇಲ್ಲಿ ನೋಡಿ ಎಲ್ಲ ತೂತ ಆಗ್ತದಾನೆ.
ದೋಸೆ ಇಡ್ಲಿ ತರಕ್ ಹೋಗ್ಬೇಕೀಗ, ಅದಕ್ಕೆ ಮಾಡ್ತಾ ಇದ್ದಾನೆ. ಎಲ್ಲ ರೋಗ ಇದಕ್ಕೆಲ್ಲ ಔಷಧಿ.
ಇವಾಗೆಲ್ಲ ಬರೋಷ್ಟು ಸರಿಯಾಗುತ್ತೆ ಎಲ್ಲವ. ಒಂದ್ಸಲಿ ಮಳೆಗಾಲ ಸರಿಯಾಗಿ
ಇದು ಇದು
ನಾವು ಇದು ಕೈಯೇ ಸಿಗವು ಮರಿಗಳು.
ಕಿತ್ಕೊಳ ಒಂದೆರಡ ಅಲ್ಲ ಇದಾವ ದಪ್ಪನ ಇವೆ ಆ ಕಡೆ ಬಂದಾಗೆ
ಹಾ, ಎಲ್ಲಿ ಎಲ್ಲ ಹಿಂಗೆ ಇರೋದು.
ಹಿಂಗೆ ಇರೋದು. ಒಂದೆರಡು ಕಿತ್ಕೊಡು ದಪ್ಪ ನಾವು.
ಹಾಂ, ಚೆನ್ನಾಗಿರೋದು ಭಾಗದಾಗ ಹಾಕಿ ಅದು ಚೆನ್ನಾಗಿ ಹಣ್ಣು ಆಯ್ತು.
ಹಾ ಬರ್ಲಿ.
ಹಣ್ಣು
ನೋಡಪ್ಪಿ ಅದು
ಗಿರಿ ತಿಂದೋಗ್ಬಿಟ್ಟು ಚೆನ್ನಾಗಿ ಹಣ್ಣು ಆಯ್ತು ಹಣ್ಣು ಮಾತ್ರ. ಏ ಮ್ಯಾಲೆ ದಪ್ಪ ಇದೆ, ಹಣ್ಣಾಗಿರ್ಬೇಕು ಮ್ಯಾಲೆ ಹಣ್ಣುಗಳು.
ನಿಧಾನ ಕತ್ತಿ ಕಿತ್ಕೊ.
ಹ್ಞೂ ಅಮ್ಮ ಗೊತ್ತೈತೆ.
ಕಾಲು ಪೈ ಗೀಸಂಗೆ
ಒಂದೇ ಸರಿ ನೀನು ಬರ್ರ ನಂಗೆ ಹತ್ತುತ್ತೀಯಪ್ಪ ನೋಡು, ಅವೆಲ್ಲ ಬಿದ್ದೇ ಹೋಗ್ತವೆ ಕಾಯಿಗಳು.
ಹಿಂಗೆ ಸೈಡಾಗಿರೋ ಕೊಂಬೆ ಕಾಲಕ್ಕೆ ಬಾರ್ದು ಎಲ್ರುವ ಅವು ಸೀಳ್ಕೆ ಅಂತ
ಹ್ಞೂ, ಪಟ್ಟ ನಂಗೆ ಮುರ್ಕೊಂಡು ಬಿಡ್ತಾವ ಆಮೇಲೆ ಅಷ್ಟೇನೆ.
ಕಿತ್ಕ ದಪ್ಪದ ಅದನ್ನ ಆ ಕಡೆ ಅದನ್ನ ಹಾಕಿ ನಿನ್ ಕಡೆ ಮಕ ಮಾಡ್ಕೊಂಬೇಡ, ಕೀಳ್ಬೇಕಾರೆ ಆ ಕಡೆ ಮಾಡ್ಬೇಕು.
ಸೊನೆ ಸೊನೆ ಬೀಳುತ್ತೆ ಮುಕ್ಕದ ಮೇಲೆ ಬಿದ್ರ ಮೇಲೆ ಅಷ್ಟೆ.
ಹ್ಞೂ,
ಇನ್ನೊಂದು ಇನ್ನೊಂದು
ಹಣ್ಣು ಕಾಣ್ತೈತಲ್ಲ ಮ್ಯಾಗಡೆ.
ಇದಾ
ಹಾಂ,
ಕಣ್ಣು ಆ ಕಡೆಗೆ ಬಿಟ್ಕೋಬೇಡ.
ಹಂಗೆ ಕಿತ್ತಾಗ ಹಾಲು ಬರಲ್ಲ ಅದಕ್ಕೆ.
ಮತ್ತೆ ಇದು
ಇಲ್ಲಿ ನೋಡ ಗಿಣಿ ಕಡ್ದಿರೋದು ಎಷ್ಟು ಚೆನ್ನಾಗೈತೆ ಅದು ಏನು ಕಲರ್ ಬಂದೈತೆ ನೋಡು ಹಣ್ಣು.
ಹಣ್ಣು ಹಣ್ಣು ಮ್ಯಾಗಡೆಗೆ
ಯಾವ್ದು
ಅದು ಅದ್ರ ಜೊತೆಗಿರೋದು ಹಣ್ಣಿಗೆ ಬಂದಿರ್ಬೇಕೇನಪ್ಪ ಅಂತೀನಿ. ಅದು ಇಲ್ಲಲ್ಲ, ಕೀಳ್ಬೇಡ್ಬಿಡು.
3 ತಾರೀಕಿಗೆಲ್ಲ ಹಣ್ಣಾಗಿರ್ತವ.
ತಾಂಬ.
3ನೇ ತಾರೀಕಿಗೆ ಹಣ್ಣಾಗಲ್ಲ ಕಣ, ಆಗಲ್ಲ, ಇನ್ನ ಬೇಕು.
ಆಗ್ತವೆ. ಅಲ್ಲಿ ಗಟ್ಟಿ ಆಯ್ತು ಕಣಕ್ಕ, ಪೂರ್ತಿ ವಾಟೆಲ್ಲವ.
ಅದು ಅದು ಚೆನ್ನಾಯ್ತು ನೋಡಿ, ಎಷ್ಟು ಸೈಜ್ ಬಂದೈತಲ್ಲ ಅದು.
ಹ್ಞೂ, ಹಣ್ಣಿ ಬಂದವೆಲ್ಲ.
ಇನ್ನ ಇಲ್ಲ ಕಣಪ್ಪಿ, ಇನ್ನ ಆಗ್ಬೇಕಣ.
ತಾಂಬ ಹಂಗಂದ್ರೆ ಊರಿಗೆ ಬರ್ತೀವಲ್ಲ 2ನೇ ತಾರೀಕು,
ಹಾಕು.
ಹ್ಞೂ, ನಾನು ನಾಳೆ ಬೆಂಗಳೂರು ಹೋಗ್ತೀನಿ.
ತಾಂಬ ಬಸ್ ಸ್ಟ್ಯಾಂಡಿಗೆ.
ಚಿ ಚಿ ಚಿ. ಕಾಯಿ, ಮಾವಿನಕಾಯಿ.
ಮಮ್ಮ, ಆ ಚಿರತೆ ಇರೋದು ಗಂಡ ಹೆಣ್ಣ? ಇದು ಬೆಳೆ ಎಲ್ಲನ?
ಗಿಡಗಳು ಎಲ್ಲ ಗೆದ್ಲು. ಇದು ತಾತಿದ್ದಾಗ ಗೆದ್ಲು ಪೌಡ್ರ್ ತಂದು ಹಾಕೋದು. ಅವಾಗ ಹಿಂಗೆ ಆಗ್ತಾ ಇರ್ಲಿಲ್ಲ ಗಿಡಗಳು. ನೋಡ, ಅವು ಗೆದ್ಲು ಹಿಡಿದ್ಬಿಟ್ಟು ಯಾವ ಥರ ಆಗಿದಾವೆ ಅನ್ನೋದು ಇಲ್ಲಿ.
Hi friends, how are you?
Hi hi.
I hope you are fine.
ಹಾಂ.
ನಾ ಬಂದಿಲ್ಲ.
ಹಾಂ, ಬಾ ಬಾ ಬಾ.
ಆ ಚಂದ ಹೋಗಿ ಈ ಚಂದ ಬಾ.
ಹರ್ಷ ನೋಡ್ಬಿಟ್ಟು ನನ್ನನ್ನೆಲ್ಲ ಬಿಟ್ಟು ಇವ್ರಿಬ್ರು ಎಷ್ಟು ಮಜಾ ಮಾಡ್ತಾವ್ರ ಅಮ್ಮ ಮಗ ಅಂತ ನಡಿ.
ಮಮ್ಮ, ನಾ ಮೊನ್ನೆ ಇಲ್ಲ ಕಿತ್ಕೊಂಡು ಹೋಗಿದ್ದು.
ಎಷ್ಟೊಂದು ಗಿಡಗಳು ಹೋಗಿದಾವಲ್ಲೋ ಇದ್ರಲ್ಲಿ. ಗೆದ್ಲು ಪೌಡ್ರ್ ಹಾಕ್ಬೇಕು.
ಇದು ಪುರ್ಸತ್ ದಿನ ಇರೋ.
ನೋಡಿ, ಇಲ್ಲೆಲ್ಲ ಗಿಡಗಳು, ಎಷ್ಟೊಂದು ಗಿಡ ಹೋಗ್ಯಾವಿ.
ಮಾಮ, ಆ ಕಡೆ ದೂರ ಹೋಗ್ಬೇಡ.
ಗೇಯ್ಸಿರೆಲ್ಲ ಚೆನ್ನಾಗಿರ್ತಾವಪ್ಪ, ಗೇಯ್ಸೆಲ್ಲ ಏನು ಇಲ್ಲ, ಬೀಳ್ಬಿಟ್ರೆ ಇನ್ನೇನು ಮತ್ತೆ ಹಿಂಗೆ ಆಗೋದು.
ಎಲ್ಲಾರು ಗುಡ್ಡೆ ಗುಡ್ಡೆ ಇಕ್ಕ್ಯಾರಲ್ಲಿ ಹೋಗ್ಬೇಡ.
ಗಂಗಜ್ಜ ನಾವು.
ಸಣ್ಣ ನಾವು.
ಸಣ್ಣಜ್ಜಂದು ಅದು.
ಹೌದಾ?
ಹಾಂ.
ಬಿಡು, ನಮ್ಮ ಅಜ್ಜನ ಕಿತ್ಕೊಂಡು ಹೋದ್ರ.
ಅವ್ರಿಗೆ ಬೇಡವಾ ತಿನ್ನಕ್ಕೆ? ನೀನು ಶಾರದಜ್ಜಿದ್ರಾಗ ಅಷ್ಟೇ, ಸವಿತಾ ಮಮ್ಮಿದ್ರಾಗ ಅಷ್ಟೇ ಕಿತ್ಕೋಬೇಕು.
ಯಾಕೋ?
ಯಾಕಂದ್ರೆ ಅದಕ್ಕೆ.
ಹಾ, ನಮ್ ಗಂಗಾಜದಾಗ ಕಿತ್ಕೊಂಡು ಹೋಗ್ತೀನಿ ನಾನು.
ಗಂಗಜ್ಜಂದ್ರಾಗೆ ಇಲ್ಲೆಲ್ಲ ನೀರು ಬರ್ತಿದ್ದು ನೋಡ್ ಧನುಷು. ಗುಡ್ಡದಾಗಿಂದ ಮಳೆ ಬಂದ ನೀರು ಬರುತ್ತಲ್ಲ, ಫುಲ್ ಜೋರ ನೀರು ಬಂದಿದ್ದು ಈ ಕಟ್ಟಿಗೆ ಹೋಗ್ತಾವೆಲ್ಲ. ಅವಾಗ ಇಲ್ಲೆಲ್ಲ ಬಟ್ಟೆ ಒಗೆಯೋದು, ಆಟ ಆಡೋದು ಎಲ್ಲ ಮಾಡ್ತಿದ್ವಿ ಇಲ್ಲಿ.
ನಮ್ಮಮ್ಮ ಅಷ್ಟು ಹಣ್ಣಿ ಬಂದಾವೆ.
ಯಾರಾರ ಕಿತ್ಕೊಂಡು ಹೋದಾರ ಕಣಲ್ಲ ಅಪ್ಪಿ, ಬಂದು ಕಿತ್ಕೊಂಡು ಹೋಗ್ರು. ನೋಡಿ, ತಗ್ಗೈತಲ್ಲ ಧನುಷು, ಇಲ್ಲೆಲ್ಲ ನೀರು ಹರಿಯವು ಗುಡ್ಡದಾಗ ನೀರು ಬರುವಾಗ. ಮೀನೆಲ್ಲ ಏಡಿಕಾಯಿ ಮೀನು ಬರ್ತಿದ್ದು. ನೋವಿ ಇವು ಗಿಣಿ ನೋಡ್ರಿ, ಹಣ್ಣಿಗೆ ಎಷ್ಟು ಚೆನ್ನಾಗಿ ಇದನ್ನ ಮಾಡ್ತಾ ಇದ್ದಾವೆ. ಇದ್ರಲ್ಲೂ ಚೆನ್ನಾಗಾಗಿದಾವ ಕಣ, ಕಲರ್ ಬಂದಾವ ಕಣ ಇವು. ಇದೆಲ್ಲ ತೆಳ್ಳಿಸ್ಬಿಟ್ಟು ಇದನ್ನ ಮಾಡಿದ್ರೆ ಏನ್ ಚೆನ್ನಾಗ್ ಗೊತ್ತಾ? ಈ ಹೊಲ್ದ ಇದ್ರಾಗೆ ಹಾಕ್ತಿದ್ದು ತಾತ ತೊಗರಿ ಗಿಡ,
ಇಲ್ಲ.
ಕಲರ್ ಐತಲ್ಲ.
ಅವರೇ ಗಿಡಗಳೆಲ್ಲ ಈ ಪಟ್ಟೆಗೆ ಹಾಕ್ತಿದ್ದು.
ಕೆಂಜ್ಗ ಕೆಂಜ್ಗ ಕೆಂಜ್ಗ, ಹುಷಾರು.
ಅದು ಇಲ್ಲಿ ಮ್ಯಾಲೆ ಐತಿ.
ನೋಡೋ, ಪೂರ ಲೋಟೆ ಬಿಟ್ಟೈತ್ ನೋಡ ಅಲ್ಲೊಂದು.
ಹಲೋ.
ತಿಂದ್ಬಿಟ್ಟು ಎಷ್ಟು ಚೆನ್ನಾಗಿ ತಿಂದೈತೆ.
ಏ, ಬೀಳಿಸ್ಬೇಡ ಮಮ್ಮ ಕೆಂಜ್ಗನ.
ಕಿತ್ಕೊಂಡು ಹೋಗ್ತಾರೆ. ಇದ್ರಾಗೂ ಚೆನ್ನಾಗಿರೋ ಈಗ ಹೂವಾಗೈತೆ ನೋಡಿದ್ದು. ಬಿಡು ಹೋಗ್ಲಿ.
ಬಾರಪ್ಪ, ಬಾ ಬಾ, ಇರ್ಲಿ ಬಾ.
ಇಲ್ಲ, ಉದ್ರಿಕೊಂಡ್ಬಿಡ್ತಾವ.
ಕೆಂಚು
ಯಾವಾದ್ರು ಕಿತ್ಕೊಳ್ರಿ.
ನಡಿ ಸಾಕು.
ಇವು ನೋಡ ಎಷ್ಟು ಚೆನ್ನಾಗಿದಾವೆ. ಅಣ್ಣ ಐತೆ.
ನನ್ನ ಮನೆಸ್ಲ ಬಂದು ಹಣ್ಣಿಗೆ ಹಾಕಿದ್ರು.
ಹೌದಾ?
ಹಣ್ಣಾಗಿರೋದು.
ಕೊಡು ಕೊಡು, ಧನುಷಿಗೆ ಕೊಡಪ್ಪ, ತಿನ್ಲಿ.
ಕಲರ್ ಆಯ್ತು.
ಫಸ್ಟ್ನೇ ಹಣ್ಣು ಅವನೇ ತಿನ್ಲಿ. ಅಪ್ಪಿ, ಇಲ್ಲಿ ಯಾರೋ ಏನ್ ಕಿತ್ಕೊಂಡ್ ತಿಂದಾಕ್ಯವ್ರ ಇಲ್ಲ ಏನೋ ಇವು ಯಾರು ಇದು ಮಾಡಿರೋದು ನೋಡ ಇವು.
ಗಿಣಿ ಗಿಣಿ.
ಇವೆಲ್ಲ ಗಿಣಿಗಳು ಕಿತ್ತಿರೋದ?
ಏ ಅಲ್ಲ, ಇದು ಮಾಡಿದ ಕೆಲಸ.
ಯಾರು?
ಮನುಷ್ಯ ಯಾರು ಬಂದಾಗ.
ನೋಡು, ಮೆತ್ತಗಾಗ್ಯಾವ ಕಣ, ನೋಡು.
ಹಣ್ಣು ಮೈ ತಿಂದ ಇದೆ.
ತಿಂದೋಗ್ಯಾವ್ರಲ್ಲ.
ಹ್ಞೂ, ತಿಂದ ಇದೆ.
ಯಾರು ಬಂದಿರ್ ಮತ್ತೆ ಅವನ್ ಬಿಡಲ್ಲ ಕಣ.
ಅಕ್ಕ.
ಅದು ಇಷ್ಟು ಗಿಡಗಳಿಗೆಲ್ಲ ಇದೊಂದೇ ನೋಡಪ್ಪ.
ಹ್ಞೂ.
ಇಲ್ಲೊಂದು ಇಲ್ಲೊಂದಿತ್ತು ತೋತಾಪುರಿ ಗಿಡ, ಅದು ಹೋಗೈತೇನು ಅದು.
ದೊಡ್ಡ ಮರ, ದೊಡ್ಡ ಮರ ಅದು ಹೋಯ್ತು.
ಈಗಳ ಇದು ತೋತಾಪುರಿನೇ ಕಣ.
ಅದೇ ಕಣಕ್ಕ, ದೊಡ್ಡ ಮರ ಅಲ್ಲಿ ಇತ್ತಲ್ಲಕ್ಕ. ಅದು ಬೇಡ ಇದು.
ಅದೊಂದು ಅಲ್ಲೊಂದಿತ್ತು ತೋತಾಪುರಿ ಗಿಡ, ಒಣಗೋಗೈತಲ್ಲ.
ಹ್ಞೂ, ಅದೇ.
ನಿಧಾನಕ್ಕೆ.
ಇದು ಇಲ್ಲಿ ಕೊಡ್ತೀನಿ ಗಡ್ಡಿ. ಮ್ಯಾಗಡಿ ಕೆತ್ತು ನುಲ್ಸು, ಹಂಗ್ ಬರಲ್ಲ.
ಅವನ ಕಟ್ಗೆನೆ ಮುರಿದಾಕ್ತಾನೆ ಹೇಳಿನಾ?
ಏಯ್, ಕರೆಕ್ಟ್ ಐತಿ, ನುಲ್ಸು. ಕೆಳಿಕಾಕು ಒಂದ್ ಸ್ವಲ್ಪ ಕವಡ್ಕಿಗೆ ಅದಕ್ಕೆ. ಹಾಂ.
ಹೇಳಿ. ಅಲೇ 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 ಅಲೇ, ಶಾರದಜ್ಜಿಗೆ ಬೈದು ಎಳೀತೀಗ, ಇಷ್ಟೋ ತನಕ ಹೋದ್ರು ಬರ್ಲೇ ಇಲ್ಲ ಅಂತ. ಅಪ್ಪಿ, ಕಲ್ ತಾಂಡ್ ಎಸಿಬೇಡ ಕಣ, ಏಟಾಗುತ್ತೆ ಕೆಳಕ್ ಅನ್ಕಳ.
ಬಿಡು ಪಾಪ, ಬಾ.
ಅಲ್ಲ, ಭಾಳ ಗಟ್ಟಿ ಇರುತ್ತಪ್ಪ. ನಿನಗೆ ಗಾಡಿ ಗಾಡಿ ಗಾಡಿ
ಮುಳ್ಳು ಬುಡ್ದಾಗ ಐತೆ.
ಗಾಡಿ
ಮುಳ್ಳು ಕಣದು.
ಬರ್ರಿ ಬರ್ರಿ, ಸಾಕು ಹೋಗೋಣ, ಟೈಮ್ ಆಗುತ್ತೆ.
ಕಾಸು ಟರ್ನಿಂಗ್ ಆಗುತ್ತೆ ಅಲ್ಲಿ. ಬೀಡ ಅಂಗಡಿ ಐತಲ್ಲ ಚಿಕ್ಕದು, ಆ ಸೇತುವೆ ಐತಲ್ಲ ಚಿಕ್ಕದು, ಅದು ಟರ್ನಿಂಗ್ ಆಗಿ ಸೀದಾ ಮ್ಯಾಗಡಿಗೆ ಬಂದ್ರೆ ಆ ದನ ಎಲ್ಲ ಕಟ್ತಾರೆ ನೋಡಪ್ಪ. ಅಲ್ಲ, ಸೀದಾ ಇನ್ನೊಂದು ಸ್ಟೆಪ್ ಲೆಫ್ಟ್ ಅಂದ್ರೆ ಆಯ್ತು.
ಇದ್ರಾಗ ನೋಡ ಎಷ್ಟೇ ಎಷ್ಟಿದಾವೆ, ಹೆಂಗ್ ಹೊಡ್ದವೆ. ಇಲ್ಲ ನೋಡ, ಇದ್ರಾಗೆ ಚಿಲ್ಟಾಣಿ. ಇಲ್ಲ ನೋಡಿ, ಎಷ್ಟೆಷ್ಟೈತ್ ಗಿಡ. ಆದ್ರೂ ನೋಡಿ ಎಷ್ಟೊಂದ್ ಕಾಯಿ ಆಗೈತ್ ನೋಡು. ಚಿಲ್ಲಿ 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 ಮರಿಗಳು.
ಏ ಬಾ. ನಡಿ ಮಾಮ, ನಿಮ್ಮ ಅಮ್ಮ ನಿನ್ನೆ ಬಿಟ್ಟು ಹೋಗೋಣ.
ಇಲ್ಲೇ ಇರ್ತೀನಿ ಹೋಗ್ರಿ.
ಏನು ನಿನ್ನ ಬೇಡ.
ಇಲ್ಲ ಈ ಕಡೆ ಯಾರು ಬರೋರು ಮುದ್ದೆ ತಂದು ಕೊಡ್ತಾರೆ, ಉಂಡ್ಕೊಂಡು ಇಲ್ಲೇ ಇರ್ತೀನಿ.
ನಮ್ಮ ಅಜ್ಜ ಏನಿಲ್ಲ, ಎಲ್ಲೋ ಪಿಳ್ಳೆ ಕೋಲ್ತಂಬತ್ತ ಒಂದೇ ಸುಮ್ಮನೆ. ಓ ತರಿಕೆ.
ಅಲ್ಲ, ಈ ವೈರ್ಗಳೆಲ್ಲ ಹಿಂಗ್ ಬಿಟ್ಟವ್ರಲ್ಲ.
ಬಿಡೋದು ಆಗ್ಲಿ, ಕರೆಂಟ್ ಎಲ್ಲ ಮೇಲೆ ಐತೆ ಅದು.
ಹೋಗ್ತಾನೆ. ಇದೆಲ್ಲ ಸೌದೆ ಕಟ್ಕೊಂಬರಕ್ಕೆ ಇದು ಮಾಡ್ತಿದ್ದ ಧನುಷ್. ಉಗ್ನೆ ಬಳ್ಳಿ ಇದು. ಇದೆಲ್ಲ ಎಷ್ಟು ಚೆನ್ನಾಗಾಯ್ತು ನೋಡು, ಅರಳಿ ಮರ.
ಅಮ್ಮ, ಇದು ಹೂಣಾಕಿರೋದೆಲ್ಲ.
ಆಗ ಬಸ್ಸುನಾಗ ಅದೇ ಬಸ್ಸು ಕಟ್ಟೆ ಇಲ್ಲೇ ಅಂಬೊಡೆಯೋದಿಲ್ಲೇ. ಅಲ್ಲಿ ಇದೈತಲ್ಲ ಬನ್ನಿ ಮರ, ಅಲ್ಲೇ ಅಂಬೊಡೆಯೋದು. ಇಲ್ಲಿ ಕೂತ್ಕೊಂಡು.